ಹೀಗೆ ಆಗಿರೋದ್ರಿಂದ ಇಲ್ಲಿ ಇವತ್ತಿನ ದಿನ ಎಲ್ಲರೂ ಸಹ ಇಲ್ಲಿ ತಿಳಿದುಬಿಟ್ಟು ಬರಬೇಕು ಅಂತಿಲ್ಲ. ಸಿನಿಮಾ ಅನ್ನೋ ಒಂದು ಗ್ರಾಮರ್ ಏನಿತ್ತು ಅದು ಇವತ್ತಿನ ದಿನದ ಎಷ್ಟೋ ಜನ ಟೆಕ್ನಿಷಿಯನ್ಸ್ಗಾಗಿರಬಹುದು ಅಥವಾ ಆರ್ಟಿಸ್ಟ್ಗಳಿಗಾಗಿರಬಹುದು, ಅದರಿಂದ ಹೊರಗಡೆ ಬಂದುಬಿಟ್ಟಿದ್ದಾರೆ. ಒಂದು ಸ್ಪಷ್ಟತೆ ಇತ್ತು ಹಿಂದೆ. ನಮ್ಮ ಫಿಲಮ್ಗಳಲ್ಲಿ ನೋಡಿದಾಗ ನೀವು ಹಳೆಯದು ಯಾವುದೇ ಫಿಲಮ್ ತೊಗೊಂಡ್ರು, ಉದಯ್ ಕುಮಾರ್ದಾಗ್ಬೋದು, ರಾಜ್ಕುಮಾರ್ ಅವರದ್ದಾಗ್ಬೋದು, ಕಲ್ಯಾಣ್ ಕುಮಾರ್ದಾಗ್ಬೋದು, ವಿಷ್ಣುವರ್ಧನ್ ಸರ್ದಾಗಬಹುದು, ಹೀಗೆ ಯಾರದೇ ತೊಗೊಳ್ಳಿ, ಯಾವುದೇ ರೀತಿಯ ಪಾತ್ರ, ಅದು ಪೋಷಕ ಪಾತ್ರ ಇರ್ಬೋದು, ಹೀರೋ ಪಾತ್ರ ಇರ್ಬೋದು, ಹೀರೋಯಿನ್ ಇರ್ಬೋದು, ಅವರೆಲ್ಲರೂ ಸಹ ತಪಸ್ಸು ಮಾಡಿ ಬರ್ತಾಯಿದ್ರು. ಅವತ್ತು ನಿರ್ದೇಶಕರು ಆಗಬೇಕು ಅನ್ನೋರು ಎಷ್ಟೋ ಜನ 40 ಫಿಲಮು 50 ಫಿಲಮ್ನಲ್ಲಿ ಬರೀ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗೇ ಮುಗಿಸ್ಬಿಟ್ಟಿದ್ದಾರೆ. ಅವರು ನಿರ್ದೇಶಕರ ಕ್ಯಾಪನ್ನೇ ಹಾಕೋಕ್ಕಾಗಿಲ್ಲ ಅವತ್ತಿನ ದಿನದ ಮಟ್ಟಿಗೆ. ಅವತ್ತಿನ ದಿನದ ಏನಿತ್ತು, ಪ್ರೊಡಕ್ಷನ್ ಹೌಸ್ ಅಷ್ಟೇ ಇತ್ತು. ಅವರಿಗೆ ವ್ಯವಹಾರ ಅಂದರೆ ಏನು ಅಂತ ಗೊತ್ತಿತ್ತು, ಯಾವ ರೀತಿ ಫಿಲಮ್ ಮಾಡಿದ್ರೆ ಏನಾಗತ್ತೆ ಅಂತ ಗೊತ್ತಿತ್ತು. ಬರ್ತಾ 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 ಅದು ಕಡಿಮೆ ಆಯಿತು. ಎಲ್ಲಿ ಇವತ್ತಿನ ದಿನದ ಮಟ್ಟಿಗೆ ಎಲ್ಲಿ ಇಂಟರ್ನೆಟ್ಟು ಹೆಚ್ಚಾಗಿ ತುಂಬ ಸುಲಭ ಆಗೋಯ್ತು, ಎಲ್ಲ ಡಿಜಿಟಲ್ ಆಗೋಯ್ತು. ಇವಾಗ ಡಿಜಿಟಲ್ ಆದಮೇಲೆ ಯಾರು ಬೇಕಾದರೂ ಇಲ್ಲಿ ಹೀರೋ ಆಗ್ಬೋದು, ನೀವು ಬೇಕಾದರೂ ಹೀರೋ ಆಗ್ಬೋದು, ನಾನು ಬೇಕಾದರೂ ಹೀರೋ ಆಗ್ಬೋದು. ಯಾರನ್ನು ಕರ್ಕೊಂಡು ಬಂದು ಏನು ನಿಲ್ಲಿಸಿದ್ರು ಸಹ ನೀವು ಹೀರೋ ಮಾಡ್ಬೋದು. ಇವತ್ತು ಅವರಿಗೆ ಎಷ್ಟು ಗೊತ್ತಿದೆ, ಏನು ತಿಳ್ಕೊಂಡಿದ್ದಾರೆ, ಟೆಕ್ನಿಷಿಯನ್ನಾಗಿ ಅವರು ಎಷ್ಟು ಕಲ್ತಿದ್ದಾರೆ. ಓಕೆ, ಇವತ್ತಿನ ದಿನ ಲೆಕ್ಕ ಹಾಕೊಂಡೋಗಿ ಈ ವರ್ಷದಲ್ಲಿ ಎಷ್ಟು ಫಿಲಮ್ಗಳು ಬಂದಿದ್ದಾವೆ, ಅದರಲ್ಲಿ ಅವರು ಯಾವ ಯಾವ ನಟನಾ ಕ್ಲಾಸ್ಗೆ ಹೋಗ್ಬಿಟ್ಟು ಬಂದಿದ್ದಾರೆ, ಆ್ಯಕ್ಟಿಂಗ್ ಕ್ಲಾಸ್ಗೆ. ಇವತ್ತಿನ ಕಡಿಮೆ ಆಗೋಗ್ತಿದೆ. ಆ್ಯಕ್ಟಿಂಗ್ ಕ್ಲಾಸ್ ನಡೀತಾ ಇದ್ದಾವೆ, ಇಲ್ಲ ಅಂತಿಲ್ಲ, ಆದರೆ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಬೇಕು ಇದು ಅನ್ನೋದು ಏನೂ ಇಲ್ಲ. ಅವ್ರಿಗಿಷ್ಟ ಆಯಿತು, ಅವರು ಹೀರೋ ಆಗ್ತಾಯಿದ್ದಾರೆ. ಸೊ ಇದು ಈ ಒಂದು ಪರಿಸ್ಥಿತಿಗೆ ನಾವು ಇವತ್ತಿನ ದಿನ ಬಂದು ನಿಂತಿದ್ದೀವಿ. ಮುಂದೆ ಇದು ಇನ್ನೂ ಹೆಚ್ಚಾಗತ್ತೆ, ಕಡಿಮೆ ಆಗೋದಿಲ್ಲ. ಯಾಕೆಂದರೆ ಮೊದಲೆಲ್ಲ ನೀವು ನೋಡಿದಾಗ ನಿಮಗೆ ಸಿಗ್ತಾ ಇದ್ದಿದ್ದೆ ಹೆಚ್ಚು ಹೆಚ್ಚು ಅಂದರೆ ಒಂದು 2010ರವರೆಗೆ ಹೇಳ್ಕೊಂಡೋಯ್ತು ಅಂದರೆ ಒಂದು 30 ಜನ ನಿರ್ದೇಶಕರುಗಳಿರಬಹುದು, ಒಂದು 15 ಜನ ಹೀರೋಸ್ಗಳಿರ್ಬೋದು, ಹೀರೋಯಿನ್ಸು, ಅಂದರೆ ಒಂದು ಆ್ಯಾವ್ರೇಜ್ ನಾನು ಹೇಳ್ತಾ ಇದ್ದೀನಿ. ಓಕೆ, ಟೆಕ್ನಿಷಿಯನ್ಸು ಅಷ್ಟೇ ಇದ್ದರು. ಅವತ್ತಿನ ದಿನ ಈ ಡಿಜಿಟಲೈಸೇಷನ್ ಆಗಿದ್ದಿಲ್ಲ. ಸೊ ಹಾಗಾಗಿ ಅವರಿಗೆ ಕೆಲಸದ ಮೇಲಿನ ಅನುಭವ ಚೆನ್ನಾಗಿತ್ತು. ಮತ್ತು ಕಂಟೆಂಟ್ ಅವತ್ತಿನ ದಿನದ ಮಟ್ಟಿಗೆ ಏನಾಗಿತ್ತು ಅಂದರೆ, ನೀವು ಒಂದು ನಾರ್ಮಲ್ ಕಂಟೆಂಟ್ ಕೊಟ್ಟರು ಜನಗಳು ನೋಡೋಕ್ಕೆ ಬರ್ತಾಯಿದ್ರು. ಯಾಕೆಂದರೆ ನಮ್ಗೆ ಎಂಟರ್ಟೈನ್ಮೆಂಟ್ ಅಂತಿದೆ, ಆವಾಗಲೇ ಹೇಳದ್ನಲ್ಲ, ಬರೀ ಥಿಯೇಟರ್ ಇತ್ತು, ಅದು ಬಿಟ್ಟರೆ ನಾಟಕ ಇತ್ತು. ಅದಾದ ನಂತರ TV ಬಂತು, ಇನ್ನೊಂದು ಬಂತು, ಮತ್ತೊಂದು ಬಂತು. ಇವತ್ತು ಈ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ಈ ಪರಿಸ್ಥಿತಿ ಇನ್ನೂ ಹೆಚ್ಚು ಸ್ವಲ್ಪ ಆ ಕಡೆಗೆ ಹೋಗುತ್ತೆ ಹೊರತು ಇದು ಒಂದೇ ಕ್ಷಣಕ್ಕೆ ಸರಿಯಾಗಿ ಬಿಡುತ್ತೆ ಅನ್ನೋದು ಇಲ್ಲ ಸರ್.
ಸರ್, ಇದು ಬರೀ ಕನ್ನಡ ಚಿತ್ರರಂಗಕ್ಕೆ ಮಾತ್ರನೋ ಅಥವಾ ಬೇರೆ ಚಿತ್ರರಂಗಕ್ಕೂ ಇದೇ ಪರಿಸ್ಥಿತಿ ಇದೆಯಾ? ಯಾಕಂದರೆ ಪರಭಾಷಾ ಚಿತ್ರಗಳು ಬೆಂಗಳೂರಲ್ಲಿ ದುಡ್ಡು ಮಾಡ್ತಾ ಇದೆ, ನಮ್ಮದು ದುಡ್ಡು ಮಾಡ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಅಲ್ಲ, ನಾನು ಹೇಳ್ತಾ ಇಲ್ಲ, ಇರೋ ವಾಸ್ತವ ನಾನು ಹೇಳಿದ್ದು ಅಷ್ಟೇ. ನೀವು ಹೋಗ್ಬಿಟ್ಟು ಡಿಸ್ಟ್ರಿಬ್ಯೂಟರ್ ಹತ್ರ ಹಾಕೊಂಡು ತೊಗೊಳ್ಳಿ, ನಿಮಗೆ ಗೊತ್ತಾಗತ್ತೆ ನಾನು ಹೇಳಿದ್ರಲ್ಲಿ ಏನಾದರೂ ಸರಿ ಇದೆಯೋ ತಪ್ಪಿದೆಯೋ ಅನ್ನೋದು. ಇವಾಗೆಲ್ಲ ಫಿಲಮ್ಗಳು ರಿಲೀಸ್ ಆಗಿದೆಯವಲ್ಲ, ನೀವು ಡಿಸ್ಟ್ರಿಬ್ಯೂಟರ್ ಹತ್ರ ಕೇಳಿ ಈ ಫಿಲಮ್ ಎಷ್ಟು ದುಡೀತು ಸರ್ ಅಂತ. ಎಷ್ಟು 100+ ಫಿಲಮ್ಸ್ಗಳಾಗಿದ್ದಾವಲ್ಲ, ಅವರು ಉತ್ತರ ಕೊಡ್ತಾರೆ ಕರೆಕ್ಟಾಗಿ ಅಲ್ವಾ? ಇದು ಇರೋದು, ನೀವು ಕೇಳ್ತಾ ಇರೋದು ಪರಭಾಷಾದಲ್ಲೂ ಸಹ ಗೆಲುವು ಇದೆ, ಅಲ್ಲೂ ಸಹ ಸೋಲಿದೆ. ಬೆಂಗಳೂರಿಗೆ ಬರ್ತಕ್ಕಂಥ ಫಿಲಮ್ಗಳು ಅಥವಾ ಕರ್ನಾಟಕಕ್ಕೆ ಬರ್ತಕ್ಕಂಥ ಫಿಲಮ್ಗಳು ಎಲ್ಲ ಫಿಲಮ್ಗಳು ಬರಲ್ಲ. ಮಲಯಾಳಂನಲ್ಲಿ ಎಷ್ಟು ಫಿಲಮ್ ರೆಡಿ ಆಗುತ್ತೆ ಅಷ್ಟು ಇಲ್ಲಿಗೆ ಬರಲ್ಲ, ತಮಿಳ್ನಲ್ಲಿ ಎಷ್ಟು ರೆಡಿ ಆಗುತ್ತೆ ಅಷ್ಟು ಇಲ್ಲಿಗೆ ಬರಲ್ಲ, ತೆಲುಗುನಲ್ಲಿ ಎಷ್ಟು ಫಿಲಮ್ಗಳು ಅಲ್ಲಿ ಬಿಡುಗಡೆ ಆಗ್ತವೆ ಅಷ್ಟು ಇಲ್ಲಿಗೆ ಬರಲ್ಲ, ಹಿಂದಿನಲ್ಲಿ ಎಷ್ಟು ಫಿಲಮ್ಗಳು ಆಗ್ತವೆ ಅಷ್ಟು ಇಲ್ಲಿ ಕರ್ನಾಟಕಕ್ಕೆ ಬರುವುದಿಲ್ಲ. ಇಲ್ಲಿ ಬರುವಂಥದ್ದು ಏನು ಅಂದರೆ ಸ್ಟಾರ್ ಮೂವೀಸ್ಗಳೆಲ್ಲದು ಬರ್ತವೆ. ಪ್ಲಸ್ ಯಾವ್ದಾದ್ರು ಬೇರೆದು ಬಂತು ಅಂದರೆ ಅದು ಅಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿರಬೇಕು. ಅದು ಬಿಟ್ಟು ಬೇರೆದು ಯಾವ್ದಾದ್ರು ಬಂತು ಅಂದರೆ ಆ ನಿರ್ಮಾಪಕರು ಈ ಕರ್ನಾಟಕದಲ್ಲೂ ರಿಲೀಸ್ ಮಾಡ್ತೀವಿ ಅಂತ ಆ ಒಂದು ರಿಸ್ಕ್ ತೊಗೊಳ್ಬೇಕು, ಅಂದರೆ ಹೊಸದಾಗಿ ಮಾಡಿರ್ತಕ್ಕಂಥ ಫಿಲಮ್ಗಳು. ಹಾಗಾಗಿ ಎಲ್ಲ ಫಿಲಮ್ಗಳು ಸಹ ಅಲ್ಲೂ ಗೆಲ್ತಾ ಇಲ್ಲ. ಆದರೆ ಗೆಲುವಿನ ರೇಷಿಯೋ ಕಂಪೇರ್ ಮಾಡಿದ್ರೆ ಅಲ್ಲಿ ಹೆಚ್ಚಿದೆ, ನಮ್ಮಲ್ಲಿ ಈ ಸರಿ ಕಡಿಮೆ ಆಗಿದೆ. ಈ ಸರಿ ಕಡಿಮೆ ಆಗಿರೋದು ಕಣ್ಣಿಗೆ ಕಾಣ್ತಾ ಇರೋದು. ಯಾಕೆಂದರೆ ನಾವು ಸಹ ಒಂದಿಷ್ಟು ಡಿಸ್ಟ್ರಿಬ್ಯೂಟರ್ ಹತ್ರ ಕೇಳ್ತೀವಿ, ಸರ್ ಏನಾಯಿತು? ಅವರು ಹೇಳೋದಷ್ಟೇ, ಏನೂ ಇಲ್ಲ, ಏನೂ ಇಲ್ಲ. ಎಷ್ಟು ಕಲೆಕ್ಷನ್ ಆಗಿದೆ? ಏನೂ ಇಲ್ಲ, ಬೇಡ ಅಣ್ಣ, ಕೇಳೋದೇ ಬೇಡ ಅದನ್ನು ಅಂತ ಹೇಳ್ತಾರೆ. ಸೊ ಏನು ಇವತ್ತಿನ ದಿನ ನೀವು ರಿಲೀಸ್ ಖರ್ಚು ಮಾಡ್ತಾಯಿದ್ದೀರಾ, ಆ ದುಡ್ಡು ಸಹ ಎಷ್ಟೋ ಫಿಲಮ್ಗಳಿಗೆ ಬರ್ತಾ ಇಲ್ಲ. ಓಕೆ, ಬರ್ತಾ ಇಲ್ಲ. ಅಂದರೆ ನಾವು ಇವಾಗ ಏನು ತಿಳ್ಕೊಂಡು ಮುಂದುವರಿಬೇಕು ಅನ್ನೋದು ಇಲ್ಲಿರೋದು. ತಮಿಳ್, ತೆಲುಗು, ಮಲಯಾಳಂ, ಹಿಂದಿ, ಕನ್ನಡ ಅಂತ ಹೋದಾಗ ಈ ಸರಿ ಮಲಯಾಳಂ ಸ್ವಲ್ಪ ಜೋರಾಗಿದೆ. ಆದರೆ ಅಲ್ಲೂ ಬಿಡುಗಡೆ ಆಗಿರೋ ಎಲ್ಲ ಫಿಲಮ್ಗಳು ಗೆದ್ದಿಲ್ಲ. ಸಕ್ಸಸ್ ರೇಷಿಯೋ ಮ್ಯಾಕ್ಸಿಮಮ್ ನೀವು 20% ಅಂತ ಇಟ್ಕೊಳ್ಳಿ ಅಲ್ಲಿದು. ಆ್ಯಂಡ್ ಒಂದು ಫಿಲಮ್ಗೆ 100 ಕೋಟಿ ಬಂದಿರ್ಬೋದು. ಮಿಕ್ಕಿದ ಫಿಲಮ್ಗೆ ಏನಾಯಿತು ಅಂತ ನಾವು ಯೋಚನೆ ಮಾಡಬೇಕಲ್ವಾ ಅಲ್ಲಿದುವೆ. ಓಕೆ, ಟೋಟಲಾಗಿ ಅಮೌಂಟು ಅಲ್ಲೂ ಸಹ ಒಂದು 10 ಫಿಲಮ್ ದುಡ್ದಿದ್ದಾವೆ, ಇನ್ನು ಮಿಕ್ಕಿದ್ದು ಆ್ಯಾವ್ರೇಜ್. ಮತ್ತು ಇನ್ನೊಂದು ಏನಾಗಿದೆ ಅಂದರೆ ಅಲ್ಲೆಲ್ಲ ಅವ್ರಿಗೆ ಒಂದು ಅಡ್ವಾಂಟೇಜ್ ಇರೋದೇನೆಂದರೆ ಫಿಲಮ್ ಮಾಡಿದವ್ರಿಗೆ ಅಟ್ಲೀಸ್ಟ್ ಥಿಯೇಟ್ರ್ನಲ್ಲಿ ವರ್ಕೌಟ್ ಆಗಿಲ್ಲ ಅಂದ್ರೂ ಹೆಚ್ಚಿನ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು ನಿಮಗೆ ಸಿಗ್ತವೆ. ಮಲಯಾಳಂನಲ್ಲಿ ಸಿಗ್ತವೆ, ತೆಲುಗುನಲ್ಲಿ ಸಿಗ್ತವೆ, ಮತ್ತು ತಮಿಳಿನಲ್ಲಿ ಸಿಗ್ತವೆ, ಹಿಂದಿನಲ್ಲಿ ಸಿಗ್ತವೆ. ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ಗಳು ಕಡಿಮೆ ಇರೋದ್ರಿಂದ ಈ ಒಂದು ಸಮಸ್ಯೆನೂ ಆಗ್ತಿದೆ. ಆ್ಯಾವ್ರೇಜು ಒಂದು ತಮಿಳಿನಲ್ಲಿ ನೀವು ಒಂದು ಫಿಲಮ್ ಮಾಡಿದ್ರೆ ಯಾವುದೋ ಒಂದು TV ಚಾನಲ್ನವರು ಒಂದು ಮಿನಿಮಮ್ ಟು ಮಿನಿಮಮ್ ಅಂದರೆ ಒಂದು 10 ಲಕ್ಷಕ್ಕಾರು ತೊಗೊಳ್ತಾರೆ. ಏನೂ ಆಗಿಲ್ಲ ಅಂದರು, ಎಲ್ಲರದ್ದು ಅಂತ ಹೇಳ್ತಾ ಇಲ್ಲ ನಾನು, ಕೆಲವು ಹೋಗ್ತಾ ಇದ್ದಾವೆ. ಆದರೆ ಅದು ಇಲ್ಲಿ ನಮ್ಮಲ್ಲಿ ಆಗ್ತಿಲ್ಲ. ಅಲ್ಲಿ 36 ಏನೋ ಎಂಟರ್ಟೈನ್ಮೆಂಟ್ ಚಾನಲ್ ಹೊಟ್ಟಿರೋದು ತಮಿಳ್ನಾಡಲ್ಲಿ. ಯಾರೋ ಒಬ್ರಿಗೆ ಫಿಲಮ್ ಬೇಕಾಗತ್ತೆ, ತೊಗೊಳ್ತಾನೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಡೆಫಿನೆಟ್ಲಿ ಇವತ್ತಿಗೂ ಸಹ ಅವರು ಥಿಯೇಟ್ರಿಗೆ ಹೋಗು ನೋಡ್ತಕ್ಕಂಥ ಒಂದು ಇದನ್ನು ತಮಿಳು, ತೆಲುಗು, ಮಲಯಾಳಂನಲ್ಲಿದ್ದಾವೆ. ಏನಕ್ಕೆ ಕರ್ನಾಟಕದಲ್ಲಿ ನೀವು ಕೇಳ್ತಾ ಇದ್ದೀರಾ, ಇಲ್ಲಿ ತುಂಬಾ ಆ ಫಿಲಮ್ಗಳು ಇವತ್ತು ಸಕ್ಸಸ್ ಆಗ್ತಿದ್ದಾವೆ ಅಂದರೆ, ಆ ಫಿಲಮನ್ನು ಹೆಚ್ಚಾಗಿ ನೋಡೋರು ಆ ಭಾಷೆಯವರು ನೋಡ್ತಾರೆ. ಅದು ಬಿಟ್ಟರೆ ನಮಗೂ ಗೊತ್ತಾಗಿರುತ್ತೆ, ಕನ್ನಡದವ್ರಿಗೂ ಗೊತ್ತಾಗಿರುತ್ತೆ, ಏ ಮಂಜುಮಲ್ ಬಾಯ್ಸ್ ಒಳ್ಳೆ ಫಿಲಮ್ಮು, ಅದನ್ನು ನೀವು 100 ಕಡೆಯಿಂದ ಕೇಳ್ತೀರ, ನಿಮ್ಮ ಮೈಂಡಿಗೆ ಟಕ್ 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 ಅಂತ ಬರ್ತಾ ಇರುತ್ತೆ, 100 ಕಡೆಯಿಂದ ಗೊತ್ತಾಗತ್ತೆ ಏನಿದು, ಓ ನಾನು ಹೋಗಲೇಬೇಕು ಅನ್ನೋ ಒಂದು ಮನಸ್ಥಿತಿಗೆ ನೀವು ಬರ್ತೀರಾ, ನೀವು ಫ್ಯಾಮಿಲಿ ಜೊತೆನೋ ಫ್ರೆಂಡ್ಸ್ ಜೊತೆನೋ ಹೋಗ್ತೀರಾ. ಕನ್ನಡದ ಫಿಲಮ್ಗಳಿಗೆ ಅದು ಆಗ್ತಾ ಇಲ್ಲ. ಯಾರೂ ಒಂದು ಫಿಲಮ್ ನೋಡಿ ಅದನ್ನು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಗಟ್ಟಿಯಾಗಿ ಆ ಫಿಲಮನ್ನು ಗೆಲ್ಲಿಸಬೇಕು ಅನ್ನೋ ಒಂದು ಭಾವನೆ ಬರಬೇಕು. ನಾನು ಒಂದಿಷ್ಟು ಫಿಲಮನ್ನು ನೋಡಾದ್ಮೇಲೆ ನನಗೆ ಇಷ್ಟ ಆಯಿತು ಅಂದರೆ, ನನಗೆ ಡೈರೆಕ್ಟರ್ ಯಾರು ಅಂತ ಗೊತ್ತಿರಲ್ಲ, ಪ್ರೊಡ್ಯೂಸರ್ ಯಾರು ಅಂತ ಗೊತ್ತಿಲ್ಲ ಅಂದರೂ ಆ ತಂಡದವ್ರು ಅದನ್ನು ನಾನು ಪ್ರಮೋಟ್ ಮಾಡ್ತೀನಿ. ನಾನು ಪ್ರಮೋಟ್ ಮಾಡೋಕ್ಕೆ ನನಗೇನು ದುಡ್ಡು ಹೋಗೋದಿಲ್ಲ. ಇಂಟರ್ನೆಟ್ ಹಾಕ್ಸಿರ್ತೀವಿ, ಒಂದು ಪೋಸ್ಟ್ ಹಾಕೋದು ಅಥವಾ ಒಂದು ವಾಯ್ಸ್ ನೋಟ್ ಹಾಕೋದು ಗ್ರೂಪ್ಗಳಲ್ಲಿ, ಅಥವಾ ಒಂದು ವೀಡಿಯೋ ಮಾಡಿ ಹಾಕೋದು, ಇಷ್ಟೇ ಇರೋದು. ಅದನ್ನು ಎಲ್ಲರೂ ಮಾಡ್ತು ಅಂದರೆ ಚೆನ್ನಾಗಿರೋ ಫಿಲಮ್ಗಳಿಗೆ ಡೆಫಿನೆಟ್ಲಿ ಅದು ಬೇರೆ ರೀತಿಗೆ ನಾವು ಸಹ ಹೋಗ್ಬೋದು. Yes sir.
ಸರಿ, ಈಗಿನ ಬರ್ತಾ ಇರೋ ನಿರ್ಮಾಪಕರಿಗೆ ಸಿನಿಮಾ ರಂಗದ ಬಗ್ಗೆ ಅದು ಅಥವಾ ಕಾಸ್ಟಿಂಗು, ಒಂದು ಚಿತ್ರ ನಿರ್ಮಾಣ ಮಾಡಬೇಕಂದ್ರೆ ಮೊದಲೇ ಒಂದು ಪ್ರಿಪ್ರೇಷನ್ ಆಗಿರುತ್ತೆ, ಆ ಒಂದು ಬಜೆಟ್ ಅನ್ನೋದು ಫಿಕ್ಸ್ ಆಗಿರುತ್ತೆ, ಇಷ್ಟ ಆಗುತ್ತೆ. ಅದನ್ನು ಮೀರಿ ಯಾಕೆ ಹೋಗುತ್ತೆ?
ಅದು ಆ ಸಿನಿಮಾ ರಂಗದವ್ರ, ಆ ಸಿನಿಮಾ ತಂಡದವ್ರನ್ನ ಕೇಳಬೇಕು. ಓಕೆ, ಆಗತ್ತೆ ಸರ್, ನಂದು ಆಗಿದೆ ಸರ್, ನಂದು ಇವಾಗ ಒಂದು ಅದೇ ರೀತಿ ಆಗಿದೆ. ಪ್ರಾಬ್ಲಮ್ ಏನಾಗತ್ತೆ ಅಂದರೆ ಇದು
ಇದು ನಿರ್ಮಾಪಕರ ಸಮಸ್ಯೆಯೋ ಅಥವಾ ನಿರ್ದೇಶಕರ ಸಮಸ್ಯೆಯೋ?
ನಿರ್ಮಾಪಕರ ಸಮಸ್ಯೆ. ನಿರ್ಮಾಪಕರ ಸಮಸ್ಯೆ ಹೇಳ್ತೀನಿ ಕೇಳಿ. ಯಾಕೆ ಅಂದರೆ ಫಸ್ಟು ಇವತ್ತು ಒಂದು 6 ದಿನದ ಒಂದು ಶೂಟಿಂಗ್ ಹಾಕೊಂಡಿರ್ತೀವಿ ನಾವು ಅಲ್ವಾ. ಫಸ್ಟು ಪೇಪರ್ ತಂದಿಟ್ಬಿಡಪ್ಪ ಇಲ್ಲಿ, ನೀನು ಈ 6 ದಿನದಲ್ಲಿ ನೀನು ಏನೇನು ಶೂಟ್ ಮಾಡ್ತೀಯಾ, ಎಷ್ಟು ಪರ್ಸೆಂಟೇಜು ನೀನು ಮುಗಿಸ್ಬೇಕು ಅಂತ ಇದೆಯಾ, ಯಾರ್ಯಾರು ಆರ್ಟಿಸ್ಟ್ಗಳು ಬರ್ತಾರೆ ಇಲ್ಲಿಗೆ, ಓಕೆ, ಏನು ಖರ್ಚು ಬರುತ್ತೆ ನಿನಗೆ, ಡೇ 1ಗೆ ಏನು ಬೇಕು, ಏನು ಬೇಕು ನಿನಗೆ? ಇವನ್ನೆಲ್ಲ ಯಾರೂ ಸಹ ನಿರ್ಮಾಪಕರು ಕೇಳಲ್ಲ. ಯಾಕೆ ಅಂದರೆ ಹೊಸದಾಗಿ ಬರೋರಿಗೆ ಅದ್ರ ಬಗ್ಗೆ ಏನೂ ಸಹ ಅನುಭವ ಇರೋದಿಲ್ಲ. ಇಲ್ಲಿ ಒಂದಿಷ್ಟು ಸಾರಿ ಟು ಸೇ ಹೇಳ್ತೀನಿ ನೇರವಾಗಿಯೇ, ಕಳ್ಕೊಂಡು ಮತ್ತೆ ಮತ್ತೆ ಫಿಲಮ್ಗಳನ್ನು ಮಾಡೋಕ್ಕೆ ಹೋದಾಗ ಆವಾಗ ಮಾತ್ರ ಇವೆಲ್ಲ ಗೊತ್ತಾಗತ್ತೆ. ಇಲ್ಲಾಂದರೆ ಒಂದು ಫಿಲಮ್ ಮಾಡಾದ್ಮೇಲೆ ಏನಾಗತ್ತೆ, ಇವತ್ತು ಪ್ರಾಬಬ್ಲಿ ಆಗ್ತಾ ಇರೋದನ್ನು ನಾನು ಹೇಳಬೇಕು ಅಂದ್ರೆ ರಿಟರ್ನ್ ಹಣ ಬರಲ್ಲ, ಅವನಿಗೆ ಅತೀ ಕಷ್ಟ ಆಗಿರುತ್ತೆ, ಬಡ್ಡಿ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತಾರೆ, ಸಾಕಪ್ಪ ಸಿನಿಮಾ ರಂಗ ಅಂತ ಬಿಟ್ಬಿಟ್ಟು ಹೋಗ್ತಾರೆ. ಇನ್ನೊಬ್ಬರು ಹೊಸದಾಗಿ ನಿರ್ಮಾಪಕರು ಬರ್ತಾರೆ, ಇನ್ನೊಬ್ಬರು ಹೊಸದಾಗಿ ಬರ್ತಾರೆ. ಅವರಿಗೆ ಏನಂದರೆ ಏನೋ ನಾಲೆಡ್ಜ್ ಇರಲ್ಲ ಇಲ್ಲಿ. ಸರ್ ನಾನು ಸಿಂಪಲ್ಲಾಗಿ ಹೇಳ್ತೀನಿ ಸರ್, ಇವಾಗ ಡೈರೆಕ್ಟ್ರು, ನಾನೇ ಡೈರೆಕ್ಟ್ರು ಸರ್, ನೀವೇ ಒಬ್ಬ ಪ್ರೊಡ್ಯೂಸರು. ನಾನು ನಿಮಗೆ ಎಕ್ಸಾಂಪಲ್ ಕೊಡೋದು ಗೆದ್ದಿರೋ ಫಿಲಮ್ಗಳನ್ನು ಮಾತ್ರ ಸರ್. ಬಂದಾಗ ನೋಡಿ ಸರ್, ಈ ಫಿಲಮ್ಮು ಇಷ್ಟು ದುಡೀತು, ನೋಡಿ ಸರ್ ಈ ಫಿಲಮ್ಮು ಇಷ್ಟು ದುಡೀತು, ಓಕೆ, ಈ ರೀತಿ ಕೊಡ್ತೀವಿ. ನೋಡಿ ಸರ್, ಕಾಂತಾರ ಇಷ್ಟು ದುಡೀತು, 300 ಕೋಟಿ ಬಂತು. ಎಸ್, ನೀವೊಬ್ಬರು ಹೊಸಬ್ರು, ನಿಮಗೆ ಕಾಂತಾರ ಗೊತ್ತಿರುತ್ತೆ, ಮಂಜುಮೇಲ್ ವಾಯ್ಸ್ ಗೊತ್ತಿರುತ್ತೆ, ಹೆಸರು ಕೇಳಿರ್ತಾರೆ ನಿರ್ಮಾಪಕರಾಗಿರಲಿ, ನಾರ್ಮಲ್ ಪರ್ಸನ್ನು ಕೇಳಿರ್ತಾರೆ. ಆದರೆ ಅವರು ಪ್ರತಿ ವಾರ ಎಷ್ಟು ಫಿಲಮ್ ಬಿಡುಗಡೆ ಆಗ್ತಾಯಿದೆ, ನಾನು ಹಾಕ್ಕೊಳ್ತಾ ಇರೋ ಹೀರೋ ಯಾರು, ನಾನು ಹೊಸಬಂಗೆ ಹೋಗ್ತಾ ಇದ್ದೀನ, ಹೊಸಬರ ಮಾರ್ಕೆಟ್ ಏನಿದೆ ಇವತ್ತು, ಹೊಸಬರ ಮಾರ್ಕೆಟು ಎಷ್ಟು ಫಿಲಮ್ಗಳು ಟಿವಿನಲ್ಲಿ ಬರ್ತಾ ಇದೆ, ಅಥವಾ ಯಾವುದೋ ದೊಡ್ಡ OTTಗೆ ಹೋಗಿದೆ, ಎಲ್ಲಿ ಡಬ್ಬಿಂಗ್ ಆಗಿದೆ ಅದು, ಇವನ್ನೆಲ್ಲ ಯಾರೂ ಸಹ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಅಂದರೆ ಯೋಚನೆ ಮಾಡೋಕ್ಕೆ ಹೋಗಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಗೊತ್ತಿರಲ್ಲ, ಗೊತ್ತೇ ಇರಲ್ಲ. ಮತ್ತು ಇಲ್ಲಿ ಏನಾಗುತ್ತೆ ಕೆಲವು ವೇಳೆ ಅಂದಾಗ ಫಾಲ್ಸ್ ಮೆಸೇಜನ್ನು ಕೊಟ್ಬಿಡ್ತೀವಿ. ಏನಂದರೆ, ಸರ್ ಏನಿಲ್ಲ ಸರ್, 80 ಲಕ್ಷ ಹಾಕ್ತು ಅಂದರೆ 5 ಕೋಟಿ ಬರುತ್ತೆ ಸರ್, 2 ಕೋಟಿ ಹಾಕಿದ್ರೆ 6 ಕೋಟಿ ಬರುತ್ತೆ. ಹೀಗೆ ನನಗೆ ಮೊನ್ನೆ ಒಂದು ಫೋನ್ ಬಂದಿತ್ತು. ನೇರವಾಗಿ ಹೇಳಬೇಕು ಅಂದರೆ, ಸರ್ ಒಂದು ಬಜೆಟು, ಈ ಹೀರೋ ಇದು, ನನಗೆ ದಯವಿಟ್ಟು ಪ್ರೊಡ್ಯೂಸ್ ಮಾಡಿ. ಇಲ್ಲ, ನಾನು ಮಾಡೋದಿಲ್ಲ ಇವಾಗ, ನಾನು ಬೇರೆ ನಡೀತಾ ಇದೆ, ಹಾಗಾಗಿ ಮಾಡೋಕ್ಕಾಗಲ್ಲ ಸರ್. ಒಂದು ಸರಿ ಕತೆ ಕೇಳಿ. ಇಲ್ಲಪ್ಪ, ನಾನು ಕತೆ ಕೇಳೋದಿಲ್ಲ ಇವಾಗ, ಯಾಕಂದರೆ ನಿನ್ನ ಕತೆನ ಕೇಳಿದ್ರೆ ನೀನು ನನಗೆ ಏನೋ ಒಂಚೂರು ಕತೆ ಕೇಳಿ ಸರ್, ಇದು ಹೇಗಿದೆ ಅಂತ ಹೇಳಿ ಅಂದರೆ ಅದು ಬೇರೆ ವಿಚಾರ. ನೀವು ನನ್ನನ್ನೇ ಪ್ರೊಡ್ಯೂಸ್ ಮಾಡು ಅಂತಿದ್ದೀರಾ, ನಾನು ಮಾಡೋದಿಲ್ಲ ಇವಾಗ ಅಂತ ಹೇಳಿದೆ. ಸರಿ, ಕೊನೆಯಲ್ಲಿ ತುಂಬ ಸರಿ ಫೋನ್ಗೆ ಬರ್ತಾಯಿತ್ತು, ಬಿಡ್ತಾನೆ ಇದ್ದಿಲ್ಲ, ಮೆಸೇಜ್ಗಳು ಬರೋದು, ಇದು ಮಾಡೋದು ಸರಿ ಅಂತ. ಏನು ಅಂತ ಕತೆ ಕೇಳಿದೆ, ಬಂದು ಎಕ್ಸ್ಪ್ಲೈನ್ ಮಾಡಿದ್ರು. ಟೋಟಲ್ ಬಜೆಟ್ಟು 4 ಕೋಟಿ ಹೇಳಿದ್ರು. ನಾನು ಕೇಳಿದೆ, ಸರಿ ಇವಾಗ ಇವರು ಹೀರೋ ಅಂತ ಹೇಳ್ತಿದ್ದೀರಲ್ಲ, ಇವ್ರ ಫಿಲಮ್ಮು ಎಷ್ಟೆಷ್ಟಕ್ಕೆ ಎಲ್ಲೆಲ್ಲಿ ಹೋಗಿದೆ, ಹಳೇದು ಒಂದು ಎರಡರದ್ದು ಹೇಳ್ತೀರಾ ಸರ್? ಅದು ನೋಡಿಬಿಟ್ಟು ಹೇಳಬೇಕು ಸರ್, ಫಸ್ಟ್ ಅದನ್ನು ತಿಳ್ಕೊಳ್ಳಿ ನೀವು.
4 ಕೋಟಿ ಇವಾಗ ಹಾಕ್ತೀನಿ ಅಂದರೆ ಎಲ್ಲಿ ಹೋಗಿದೆ ಅವರದ್ದು? 2 ಫಿಲಮ್ಮು ಎಲ್ಲಿ ಹೋಗಿದೆಯಪ್ಪ? ಯಾವ ಟಿವಿನಲ್ಲಿದೆ ಅದು? ಯಾವ OTTನಲ್ಲಿದೆ? ಎಲ್ಲಿ ರೈಟ್ಸ್ ತೊಗೊಂಡೋಗಿದ್ದಾರೆ? ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ನೀವು. ಅಂದರೆ ನಾನು ಹೇಳ್ತಾ ಇರೋದು ಒಬ್ಬ ನಿರ್ಮಾಪಕನಾಗಿ ನಾನು ಹೇಳ್ತಾ ಇದ್ದೀನಿ. ನಾನು ಯಾರಿಗೆ ಫಿಲಮ್ ಮಾಡಿ ಅನ್ನೋರಿಗೆ ನಾನು ಮಾಡೋದು ಬೇಡ ಅಂತ ಹೇಳಲ್ಲ ಸರ್, ಅದು ಅವರವ್ರ ಇಚ್ಛೆ. ನಾನೇನು ಇಲ್ಲಿ ಎಲ್ಲವನ್ನೂ ಸರಿ ಮಾಡ್ತೀನಿ ಅಂತ ನಾನು ಕೂತಿಲ್ಲ ಸರ್. ನಾನು ನನಗಾಗಿರ್ತಕ್ಕಂಥ ಒಂದಿಷ್ಟು ಅನುಭವಗಳನ್ನು ಮಾತ್ರ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ನಾನು ಏನೋ ಮಾತಾಡ್ತೀನಿ ಅಂದರೆ ಏನಾಗತ್ತೆ ಅಂದರೆ ಅಲ್ಲಿ ಬಂದ್ಬಿಟ್ಟು ಕಮೆಂಟ್ ಹಾಕ್ತಾರೆ. ಆ ಕಮೆಂಟ್ಗಳನ್ನು ನೋಡೋಕ್ಕಾಗೋದಿಲ್ಲ. ಯಾರ್ಯಾರನ್ನೋ ಕರೀತಾರೆ ಕಮೆಂಟ್ನಲ್ಲಿ ನಾನು ಇಲ್ಲಿ ಮಾತಾಡ್ತು ಅಂದರೆ. ಯಾಕೆ ಅವರೆಲ್ಲ ಬರ್ಬೇಕು ಸರ್? ನಾನು ನೋಡಿದ್ದೀನಿ, ನಾನು ನನ್ನ ಹಳೆ ಇಂಟರ್ವ್ಯೂನಲ್ಲಿ ನಿಮಗೂ ಸಹ ಪ್ರಾಬಬ್ಲಿ ನಿಮಗೆ 6 ತಿಂಗಳಾಗಿರ್ಬೋದು, ನೀವು ಇಂಟರ್ವ್ಯೂ ಕೊಡಿ ಇಂಟರ್ವ್ಯೂ ಕೊಡಿ ಅಂತ ಕೇಳಿ ನಾನು ರೆಡಿ ಇದ್ದಿಲ್ಲ. ಇವಾಗ ನಾನು ಇದಕ್ಕೆ ಹೇಳ್ತಿದ್ದೀನಲ್ಲ, ಈ ಮಾತಿಗೆ 4 ಕಮೆಂಟ್ ಹೊಡಿತಾರೆ. ಏನು ಮಾಡ್ತೀರಾ? ಇರ್ತಕ್ಕಂಥ ವಿಚಾರವನ್ನು ನಾವು ಇಲ್ಲಿ ನೇರವಾಗಿ ಹೇಳ್ತೀವಿ ಸರ್. ತಿಳ್ಕೊಳ್ಳೋರು ತಿಳ್ಕೊಳ್ಬೋದು, ಇಲ್ಲ ಅಂದವ್ರು ಇಲ್ಲ. ನಾನು ಫಿಲಮ್ ಮಾಡ್ತಾಯಿದ್ದೀನಿ ಸರ್. ನಾನು ಫಿಲಮ್ ಮಾಡಬೇಡಿ ಅಂತ ಯಾರಿಗೂ ಹೇಳಲ್ಲ. ಓಕೆ, ಏನು ಬಜೆಟಲ್ಲಿ ಮಾಡಬೇಕು ಇವತ್ತಿನ ದಿನದ ಮಟ್ಟಿಗೆ, ನೀನು ಏನು ಬಜೆಟಲ್ಲಿ ಮಾಡಬೇಕು ನಾನು ಕೇಳೋದಷ್ಟೇ. ಎಲ್ಲಿ
ಹಾಗಾದರೆ ಕನ್ನಡ ರಂಗದ ಚಿತ್ರರಂಗದ ಬಜೆಟ್ ಏನು ಸರ್ ಹಂಗಾದ್ರೆ?
ಸರ್? ನಾನು ನಿಮಗೆ ಒಂದು ಹೇಳೋದು, ದೊಡ್ಡ ಮೂವಿ ಇಲ್ಲಿ 2-3 ರೀತಿ ವ್ಯವಹಾರಗಳು ನಡೀತವೆ ಸರ್. ನನಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ. ನಾನಿಲ್ಲಿ ಒಂದು ಆಲ್ರೆಡಿ ದೊಡ್ಡ ದೊಡ್ಡ ಮೂವಿಗೆ ಏನು ತೊಂದರೆ ಇಲ್ಲ ಸರ್. ಅವರದ್ದು ಅವರು ಬಿಸ್ನೆಸ್ಸು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೆ ಇಲ್ಲಿವರೆಗೂ ಗೊತ್ತಿಲ್ಲ ಸರ್. ಯಾವುದೇ ಸ್ಟಾರ್ ಮೂವಿ ಏನು ಬಿಸ್ನೆಸ್ ಆಗುತ್ತೆ ಏನು ಡೆಫಿನೆಟ್ಲಿ ನನಗೆ ಗೊತ್ತಿಲ್ಲ. ನಾನು ಅಷ್ಟು ದೂರ ಹೋಗೂ ಇಲ್ಲ, ನಾನು ಅಷ್ಟು ದೊಡ್ಡನಾಗಿ ಬೆಳೆದೂ ಇಲ್ಲ. ಅದು ಬಿಟ್ಟರೆ ಇಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ಏನಿದೆ, ಪ್ರೊಡ್ಯೂಸರ್ ಕಾಂಟ್ಯಾಕ್ಟ್ ಏನಿದೆ, ಪ್ರೊಡಕ್ಷನ್ ಹೌಸ್ ಕಾಂಟ್ಯಾಕ್ಟ್ ಏನಿದೆ ಅನ್ನೋದ್ರ ಮೇಲೆ ಹೋಗುತ್ತೆ. ಸಪೋಸ್ ಪ್ರೊಡಕ್ಷನ್ ಹೌಸ್ ಕಾಂಟ್ಯಾಕ್ಟು ಒಳ್ಳೆ ರೀತಿಯಿಂದ ಇತ್ತು ಅಂದರೆ ನೀವು ಒಂದು ಕೆಟ್ಟ ಫಿಲಮ್ ಮಾಡಿದರೂ ಸಹ ಬಿಫೋರ್ ಅವರದ್ದು ಬಿಸ್ನೆಸ್ಸು ಆಗ್ತವೆ. ಒಳ್ಳೆ ಫಿಲಮ್ ಮಾಡಿದರೂ ಆಗತ್ತೆ ಅವರಿಗೆ. ಓಕೆ, ಅದು ಬಿಟ್ಟು ಸಾಮಾನ್ಯವಾಗಿ ಏನೂ ಗೊತ್ತಿಲ್ಲದೆ ಇರತಕ್ಕಂಥವರು ಏನು ಇವಾಗ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಹೊಸದಾಗಿ ಅವರ ಇವತ್ತಿನ ದಿನದ ಬಜೆಟ್ ಹೇಳಿದ್ರೆ ಬೇಜಾರಾಗತ್ತೆ, ನಾನು ಹೇಳುವುದಿಲ್ಲ. ಹಾಗಾಗಿ ಹೇಳಲೇಬೇಕು ಅಂದರೆ ಅದನ್ನು ರಗಿಸ್ಕೊಳ್ಳೋಕ್ಕೆ ತುಂಬ ಜನಕ್ಕೆ ಕಷ್ಟ ಆಗುತ್ತೆ. ಹೇಳಬೇಕು ಅಂದರೆ ಹೇಳ್ತೀನಿ.
ಹೇಳಿ ಸರ್.
ಓಕೆ ಸರ್, ಒಂದು TV and OTT ಬಿಟ್ಬಿಡಿ ಸರ್. ಇವತ್ತಿನ ದಿನ ಯಾವುದೂ ಸಹ ಹೋಗ್ತಾ ಇಲ್ಲ. ಹೋಗಿದ್ದರೆ ಬೇಕಾದ್ರೆ ಈ ವರ್ಷ ಫಿಲಮ್ ರಿಲೀಸ್ ಆಗಿರೋದೆಲ್ಲ ನಾನೇ ಕೊಟ್ಬಿಡ್ತೀನಿ ಲಿಸ್ಟು, ಯಾವ್ಯಾವುದು ಯಾವ OTTನಲ್ಲಿದೆ ಅಂತ ಹೇಳಿ, ಯಾವ TVನಲ್ಲಿದೆ ಅಂತ ಹೇಳಿ. ಈ ವರ್ಷ ನನಗೆ ಗೊತ್ತಿರುವಂಗೆ ಒಂದು 8 ಫಿಲಮ್ ಮಾತ್ರ ಇಲ್ಲಿವರೆಗೆ TV ಚಾನಲ್ಸ್ಗಳಿಗೆ ಹೋಗಿದ್ದಾವೆ, OTT ಚಾನಲ್ಸ್ಗಳಿಗೆ ಹೋಗಿದ್ದಾವೆ ಸರ್. ಅಂದರೆ ಸ್ಯಾಟಲೈಟ್ ಆ್ಯಂಡ್ ಡಿಜಿಟಲ್ ಎರಡೂ ಆಗಿದ್ದಾವೆ. ಅದು ಯಾವ ಹಣಕ್ಕಾಗಿದೆ, ಯಾವ ಪೇಪರ್ ವ್ಯೂ ಮೇಲಾಗಿದೆಯೋ ಇನ್ನೊಂದಾಗಿದೆಯೋ ಅದು ಬೇಡ, ಒಟ್ಟಿನಲ್ಲಿ ಆಗಿದ್ದಾವೆ.
ಅದು ಬಿಟ್ಟರೆ ನಿಮಗೆ ಇವತ್ತಿನ ದಿನ ಯಾವುದೇ ಫಿಲಮ್ಗಳು ಸಹ ಎಲ್ಲಿಯೂ ಸಹ ಹೋಗ್ತಾ ಇಲ್ಲ. ಹೋಗ್ತಾ ಇಲ್ಲ ಅಂದರೆ 100+ ಫಿಲಮನ್ನು ಆಲ್ರೆಡಿ ಮುಟ್ಟಿಸ್ಬಿಟ್ಟಿದ್ದೀವಿ ನಾವು. 10 ಫಿಲಮ್ ಎಲ್ಲದೂ ಆಗಿದೆ. ಅದರಲ್ಲಿ 2 ಫಿಲಮ್ಮು ಸ್ಟಾರ್ ಮೂವಿ 2-3 ಬಂದಿದೆ. ಅದನ್ನು ಬಿಟ್ಟು ನಾನು ಹೇಳ್ತಿದ್ದೀನಿ, ಇನ್ನು ಮಿಕ್ಕಿದ್ದು ಯಾವುದೂ ಸಹ ಯಾವುದೇ ರೀತಿ ಬಿಸ್ನೆಸ್ಗಳು ಆಗಿಲ್ಲ ಸರ್, ಯಾವುದೂ ಆಗಿಲ್ಲ. ನಿಮಗೆ OTTಗೆ ಹೋಗಿಲ್ಲ, ಡಬ್ಬಿಂಗ್ ರೈಟ್ಸ್ ಆಗಿಲ್ಲ. ಡಬ್ಬಿಂಗ್ ರೈಟ್ಸು ಇವತ್ತಿನ ದಿನ ನೀವು ಕೇಳ್ತು ಅಂದರೆ, ಎಲ್ಲಿ ನಾರ್ತ್ ಇಂಡಿಯನ್ ರೈಟ್ಸ್ ಅಥವಾ ಇನ್ನೊಂದನ್ನು ಕೇಳ್ತು ಅಂದರೆ ಡೆಫಿನೆಟ್ಲಿ ನೀವು ಆಶ್ಚರ್ಯ ಪಡ್ತೀರ ಸರ್. ಮ್ಯಾಕ್ಸಿಮಮ್ ಇವತ್ತು 10 ಲಕ್ಷದ ಒಳಗಡೆ ಬಂದು ನಿಂತಿದೆ. ಅದು ಸಹ ತೊಗೊಳ್ಳೋದಿಲ್ಲ, ತೊಗೊಳ್ಳಲ್ಲ. ನಿಮ್ಗೆ ಬೇಕಾದರೆ ನಾನು ಹೇಳ್ತಿರೋದನ್ನು ಯಾರು ಬೈಯರ್ಸ್ ಇದ್ದಾರೆ, ಬೈಯರ್ಸ್ ನಂಬರ್ ನಾನು ನಿಮಗೆ ಕೊಡ್ತೀನಿ. ಅವರು ಒಂದೇ ಮಾತು ಹೇಳೋದಷ್ಟೆ, ನೋ, ಬೇಕಾಗಿಲ್ಲ ಸರ್, ಫಿಲಮ್ ಚೆನ್ನಾಗಿದೆ. ನಾನೇ ಎಷ್ಟೋ ಮೆಸೇಜ್ ಕಳಿಸಿದ್ದೀನಿ ನೋಡಿ ಸರ್, ಟ್ರೈಲರ್ ನಾನೇ ಕಳಿಸಿದ್ದೀನಿ ನೋಡಿ, ಈ ಫಿಲಮ್ ಚೆನ್ನಾಗಿದೆ, ನಾನು ನೋಡಿದ್ದೀನಿ. ನೋ ನಾಗೇಶ್ ಜಿ, ಕೊನೆಯಲ್ಲಿ ಫೈನಲ್ ಟು ಫೈನಲ್ ಏನಾರು ಆಯಿತು ಅಂದರೆ 2 ಲಕ್ಷ ಕೇಳ್ತಾರೆ ಸರ್, 2 ಲಕ್ಷ. ನಾರ್ತ್ ಇಂಡಿಯನ್ ರೈಟ್ಸ್ ಅಂತ ಹೇಳ್ತೀವಿ ಅದನ್ನು. ಮೊದಲು ನಾರ್ತ್ ಇಂಡಿಯನ್ ರೈಟ್ಸ್ ಅಂದರೆ ಹಿಂದಿ ಆಗಿತ್ತು ಸರ್, ಇವತ್ತಿನ ದಿನ ಅದಲ್ಲ. ನಾರ್ತ್ ಇಂಡಿಯನ್ ರೈಟ್ಸ್ ಅಂದರೆ ಇವತ್ತು ವರ್ಲ್ಡ್ ರೈಟ್ಸ್ ಅಂದರೆ ನಿಮಗೆ ಯಾವುದೇ ರೀತಿಯ ಬೇರೆಯ ರೈಟ್ಸು ಉಳಿಯಲ್ಲ, ಸೌತ್ ಇಂಡಿಯಾದ ಮಾತ್ರ ಬಿಡ್ತಾರೆ. ಅದಷ್ಟು ಸಹ ಅಗ್ರಿಮೆಂಟ್ ರೂಪದಲ್ಲಿ ನಿಮಗೆ ತೋರಿಸಿರ್ತಾರೆ ಏನೇನಿದಾವೋ. ನಿಮ್ಗೆ ಹುಡ್ಕೊಂಡು ಹೋದರೆ ಒಂದು ಫಿಲಮ್ ಮೇಲೆ ನಿಮಗೆ 2000 ರೈಟ್ಸ್ ಇದೆ ಒಂದು ಫಿಲಮ್ ಮೇಲೆ. ನೀವು ಡಬ್ಬಿಂಗ್ ಮಾಡ್ತೀರಾ, ಇನ್ನೊಂದಕ್ಕೆ ಮಾಡ್ತೀರಾ, ಮತ್ತೊಂದಕ್ಕೆ ಮಾಡ್ತೀರಾ, ಏರ್ ಬಾನ್, ಅಯ್ಯೋ ಆ ಪದಗಳೆಲ್ಲ ಕೇಳ್ತಂದರೆ ಇದು ಎಲ್ಲಿದೆ ಅಂತ ಕೇಳ್ತೀರಾ ನೀವು. ಒಂದು ಮ್ಯೂಸಿಕ್ ಮೇಲೂ ಸಹ ಇವತ್ತಿನ ದಿನ ಇದ್ದಾವೆ, ದುಡ್ಡು ಇಲ್ಲ ಅಂತಿಲ್ಲ. ಆದರೆ ಅದು ನನ್ನ ಹತ್ರನೂ ಬರಲ್ಲ, ನಿಮ್ಮ ಹತ್ರನೂ ಬರಲ್ಲ, ಯಾರ ಹತ್ರನೂ ಹೋಗಲ್ಲ. ಯಾರು ತೊಗೊಳ್ತಾರಲ್ವ, ತೊಗೊಂಡಿರೋರು ಅವ್ರಿಗೂ ಎಲ್ಲ ರೈಟ್ಸು ಆಗಿಬಿಡುತ್ತೆ ಅಂತಿಲ್ಲ. ಇವಾಗ ಏನು ನಾರ್ತ್ ಇಂಡಿಯನ್ ರೈಟ್ಸ್ ಅಂತ ಬರ್ಕೊಳ್ತಾರೆ, ಅವರು ಒಂದೇ ಒಂದು ಹಿಂದಿಗೆ ಡಬ್ ಮಾಡ್ತಾರೆ. ಆದರೆ ಸೇಫರ್ ಸೈಡಿಗೆ ಇವತ್ತಿನ ದಿನ ಎಲ್ಲ ತೊಗೊಳ್ತಾರೆ. ಅದೇ ತಿರ್ಗಾ ಇದಕ್ಕೆ ಹೋಗುತ್ತೆ, ಯಾವುದು ಜಪಾನ್ನಲ್ಲಿ ಡಬ್ ಮಾಡ್ತಾರೆ, ಚೈನಾದಲ್ಲಿ ಡಬ್ ಮಾಡ್ತಾರೆ, ಇನ್ನದ್ರಲ್ಲಿ ನೋಡ್ತಾರೆ ಅವರು, ಒಂದು ಮಾಡಿಬಿಟ್ಟು ನೋಡ್ತಾರೆ ಏನು ರಿಸಲ್ಟ್ ಬಂತು ಇಲ್ಲಿ ಅಂತ. ಸೊ ಹೀಗಾಗಿ ಏನಾಗಿದೆ ಅಂದರೆ ನಿರ್ಮಾಪಕಂಗೆ ಹಣ ಬರ್ತಿರೋದು ಆ್ಯಾವ್ರೇಜ್ನಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್. ನಾನು ಹೇಳಿದ್ದು ಅದೇ ಪರ್ಫೆಕ್ಟ್ ಫಿಗರು ಅಥವಾ ಇನ್ಯಾವುದೋ ಒಬ್ರಿಗೂ ಒಂದು 40 ಲಕ್ಷಕ್ಕೆ ಹೋಯ್ತು, ಒಂದು 50 ಲಕ್ಷಕ್ಕೆ ಹೋಯ್ತು ಅಂದರೆ ನಾನು ಹೇಳ್ತಿಲ್ಲ, ನಾನು ಆ್ಯಾವ್ರೇಜ್ ಹೇಳ್ತಿರೋದು 2 ಲಕ್ಷ ಮಾತ್ರ ಇವತ್ತಿನ ದಿನ. ಇಷ್ಟು ನಾರ್ತ್ ಇಂಡಿಯನ್ ಆ್ಯಂಡ್ ವರ್ಲ್ಡ್ ರೈಟ್ಸಿಂದ ನಿರ್ಮಾಪಕಂಗೆ ಬರುತ್ತೆ. ಅದರಲ್ಲೂ ಸಹ ನಮ್ಮಲ್ಲಿ ಒಂದು ನಿಮಗೂ ಗೊತ್ತಿರ್ಬೋದು, ಅಫಿಷಿಯಲ್ ಆಗೇ ಇದೆ ಒಂದು TDS, GST ಮತ್ತು ಕಮಿಷನ್, ಇಷ್ಟು ಸಹ ಆಗುತ್ತೆ ಸರ್. ಅದು ಬಿಟ್ಟರೆ ಸೌತ್ ಇಂಡಿಯನ್ ರೈಟ್ಸು ಇವತ್ತಿನ ದಿನ ನನಗೆ ತಿಳಿದಿರೋ ಮಟ್ಟಿಗೆ ಒಂದೊಂದು ಲಕ್ಷ ಕೊಡಿ ಅಂದರೂ ಸಾಕು ಅಂತ ಇರೋ ಪರಿಸ್ಥಿತಿನ ಎಷ್ಟೋ ಜನ ನಿರ್ಮಾಪಕರಿದ್ದಾರೆ. ಅಲ್ಲಿಯೂ ಸಹ ಒಂದ್ಸರಿ ಓಪನ್ ಆಯಿತು ಮಾರ್ಕೆಟು ಅಂತಾನೆ, ಕೊನೆಯಲ್ಲಿ ನೋಡ್ತಂದರೆ ಇನ್ನೂ ಇಲ್ಲ ಅಂತಾನೆ. ಬಂದು ಕೇಳ್ತಾರೆ, ಸರ್ ಈ ರೀತಿ ನಿಮ್ಮ ಫಿಲಮ್ ಇದೆ ಸರ್ ಅಂತ. ಎಸ್ ಕೊಡ್ತೀವಪ್ಪ, ರೆಡಿ ಇದೆ ಅಂದರೆ ಅವ್ರು ಆಮೇಲೆ ಇಲ್ಲ ಸರ್ ಏನೋ ಪ್ರಾಬ್ಲಮ್, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಸೊ ನಿಮಗೆ 2 ಲಕ್ಷ ಅಲ್ಲಿ ಒಂದು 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 ಅದೃಷ್ಟದಲ್ಲಿ ಹೋದರೆ ಒಂದು 3 ಲಕ್ಷ 5 ಲಕ್ಷ, ಅದರಲ್ಲಿ 10% ಒಂದು ಕಮಿಷನ್ ಹೋದ್ರೂ ನಿಮ್ಮ ಕೈಗೆ ಎಷ್ಟು ಬರುತ್ತೆ? 4.5 ಲಕ್ಷ ಬರುತ್ತೆ. ಪ್ಲಸ್ ನಿಮ್ಮ ಅದೃಷ್ಟದಲ್ಲಿ ಏನು ಇಲ್ಲಿದೇನಾದ್ರೂ ಬಿಸ್ನೆಸ್ ಆದರೆ ಯಾವುದು ಒರಿಜಿನಲ್ ಲ್ಯಾಂಗ್ವೇಜ್ ನಮ್ಮ ಕನ್ನಡದ್ದು ಟಿವಿಗೆ ಸ್ಯಾಟಲೈಟ್ಗೆ ಎಷ್ಟಕ್ಕೆ ಹೋಗುತ್ತೆ ಅನ್ನೋದನ್ನು ಯೋಚನೆ. ಇದು ನನ್ನ ಆ್ಯಾವ್ರೇಜ್ ಹೇಳ್ತಿರೋದು, ಎಲ್ರಿಗೂ ಇದೇ ಆಗತ್ತೆ ಅಂತ ನಾನು ಹೇಳ್ತಿಲ್ಲ, ಮತ್ತೆ ಒತ್ತಿ ಹೇಳ್ತಿದ್ದೀನಿ. ಯಾರೋ 1.5 ಕೋಟಿಗೆ ಕೊಟ್ಟಿದ್ದಾರೆ ಅಂದರೆ 1.5 ಕೋಟಿಗೂ ಕೊಟ್ಟಿರ್ಬೋದು. ಯಾಕೆಂದ್ರೆ ನಮಗೆ ಆ್ಯಕ್ಟಿವ್ ಇರೋದ್ರಿಂದ ಪ್ರತಿಯೊಂದರದ್ದು ಸಹ ಒಂದಿಷ್ಟು ವಿಚಾರಗಳು ಗೊತ್ತಾಗ್ತವೆ ನಮಗೆ. ಇದು ಎಲ್ಲಿಗೆ ಹೋಯಿತು, ಎಷ್ಟಕ್ಕೆ ಹೋಗಿರ್ಬೋದು, ಏನು ಅನ್ನೋದನ್ನು ಹೇಳ್ತಾರೆ. ಅದ್ರ ಮೇಲೆ ನಾನು ಹೇಳ್ತಾ ಇರೋದು ಅಷ್ಟೇ. ಓಕೆ,
ಕನ್ನಡ ಚಿತ್ರರಂಗ ಇವತ್ತು OTT ಮತ್ತು ಸ್ಯಾಟಲೈಟ್ ರೇಟ್ ಮೇಲೆ ನಿಂತಿದೆಯಾ?
ಹೆಂಗೆ ಹೇಳೋಕ್ಕಾಗತ್ತೆ ಸರ್? ಸರ್ ಇವಾಗ ಈ ಸರಿ
ಯಾಕಂದರೆ ಬರೋ ನಿರ್ಮಾಪಕರೆಲ್ಲ ಸ್ಯಾಟಲೈಟು ರೇಟ್ಸ್ ತಗೋತಾ ಇಲ್ಲ, OTT ಅವ್ರು ನಮ್ಮ ಸಿನಿಮಾ ತಗೋತಾ ಇಲ್ಲ ಅಂತ.
ಏನು
ಹಾಗಾದರೆ 10-15 ವರ್ಷದ ಹಿಂದೆ ಸ್ಯಾಟಲೈಟ್ ಇರಲಿಲ್ಲ, OTT ಇರಲಿಲ್ಲ, ಸಿನಿಮಾ ಅಂತೂ ಚೆನ್ನಾಗಿ ಬರ್ತಿತ್ತು. ಸಿನಿಮಾ ರಂಗ ಚಿತ್ರಮಂದಿರದ ಕಡೆ ವೀಕ್ಷಕರು ಹೋಗ್ತಿದ್ರು. ರಶಲ್ಲಿ ಬ್ಲ್ಯಾಕ್ ಟಿಕೆಟ್ ಅನ್ನೋದಂತೂ ಹಬ್ಬದ ಥರ ಇರ್ತಿತ್ತು.
ಹೌದು, ಎಸ್
ಎಲ್ಲೂ ಹೋಯ್ತು ಈ ವಾತಾವರಣ ಎಲ್ಲ ಈಗ?
ಸರ್, ವಾತಾವರಣ ಹೋಗೋಕೆ ಹೇಳ್ಬಿಟ್ನಲ್ಲ ನಿಮಗೆ, ಎಲ್ಲಿ ನಿಮಗೆ ಇಂಟರ್ನೆಟ್ ಫ್ರೀ ಆಗಿದೆ, ಫ್ರೀ ಅಂದರೆ ಎಷ್ಟೋ 200 300 400 ರೂಪಾಯಿ ಎಷ್ಟೋ ಕೊಟ್ಟು ಹಾಕ್ಸ್ಕೊಳ್ತೀರಾ ನೀವು. ಇವತ್ತಿನ ದಿನ ನೀವು ಒಬ್ಬರು ಕಲಾವಿದರು ಸರ್. ನೀವು ಇದೇನೇ ಇವತ್ತು ಇಲ್ಲಿ ಬಂದ್ಬಿಟ್ಟು ನನ್ನ ಇಂಟರ್ವ್ಯೂ ಮಾಡ್ತಿದ್ದೀರಲ್ಲ ಸರ್, ಇದೇ ನೀವು 20 ವರ್ಷದಿಂದ ಆಗಿದ್ದರೆ ನೀವು ಇಂಟರ್ವ್ಯೂ ಮಾಡೋಕ್ಕಾಗ್ತಿದ್ದಿಲ್ಲ. ಯಾಕೆಂದರೆ ಅವತ್ತಿಂದ ನಿಮ್ಮ ಕೈಲಿ ಆ್ಯಂಡ್ರಾಯ್ಡ್ ಮೊಬೈಲು ಇದ್ದಿಲ್ಲ, ಇಷ್ಟೊಂದು ಟೆಕ್ನಾಲಜಿನೂ ಈಸಿ ಆಗಿದ್ದಿಲ್ಲ. ಇವತ್ತು ಈಸಿ ಆಗಿದ್ದರಿಂದನೇ ನೀವು ಒಂದು ಚಾನಲ್ ಮಾಡಿದ್ದೀರಾ. ಅಂದರೆ ಅವತ್ತಿನ ಪರಿಸ್ಥಿತಿನೇ ಬೇರೆ ಇತ್ತು, ಇವತ್ತಿನ ಪರಿಸ್ಥಿತಿನೇ ಬೇರೆ ಆಗಿದೆ. ಎಸ್, ನೀವು ಹೇಳ್ದಂಗೆ ಮೆಜೆಸ್ಟಿಕ್ ಅಕ್ಕಪಕ್ಕ 50ಕ್ಕೂ ಹೆಚ್ಚು ಥಿಯೇಟ್ರ್ಗಳಿದ್ವು ಸರ್. 50ಕ್ಕೂ ಹೆಚ್ಚು, ಒಂದು ಎರಡಲ್ಲ, 50ಕ್ಕೂ ಹೆಚ್ಚು ಥಿಯೇಟ್ರ್ಗಳಿದ್ವು. ಒಂದು 3 ಕಿಲೋಮೀಟ್ರ್ ಸರೌಂಡಿಂಗ್ ಮೆಜೆಸ್ಟಿಕ್ನಲ್ಲಿ ನಿಂತ್ಬಿಟ್ಟು ಹೀಗೆ 3, ಹೀಗೆ 3, ಹೀಗೆ 3 ಅಂತ ಹೋದರೆ ಅಷ್ಟಿದ್ವು. ಇವತ್ತು ಎಷ್ಟಿದ್ದಾವೆ ಸರ್?
ಬೆರಳೆಣಿಕೆ ಥಿಯೇಟ್ರುಗಳಾಗ್ತಿವ್ಯಾ?
6 ಇದೇನೋ, 6 ಥಿಯೇಟ್ರ್ ಉಳಿದಿದೆ. ಎಷ್ಟಾಯ್ತು ಅಲ್ಲಿಗೆ? ಈ ಪರ್ಸೆಂಟೇಜನ್ನು ನೋಡ್ಕೊಂಡು ಬನ್ನಿ. Because ಅವ್ರಿಗೂ ಪ್ರಾಬ್ಲಮ್ ಇದೆ ಸರ್, ಥಿಯೇಟ್ರ್ನವ್ರಿಗೂ. ಯಾಕೆಂದರೆ ಅವ್ರಿಗೂ ಗೊತ್ತಿದೆ ಜನ ಬರೋದಿಲ್ಲ. ಜನ ಬರಲ್ಲ ಅಂದಮೇಲೆ ಅವ್ರು ಹೆಂಗೆ ಮೇಂಟೈನ್ ಮಾಡ್ತಾರೆ? ಇವತ್ತಿನ ದಿನ ಯಾರಿಗೂ ಸಹ ಸರ್ ಥಿಯೇಟ್ರ್ನಲ್ಲಿ ನಿಮಗೆ ಬೆಳಗ್ಗೆ ಮಾರ್ನಿಂಗ್ ಶೋಗೆ 50 ಜನ ಸೇರಿಸೋದು ಕಷ್ಟ ಆಗೋಗ್ತಾ ಇದೆ.
ಹಾಗಾದರೆ
ಸೇರಿಸೋದು ಅಂತ ಹೇಳ್ತಾ ಇದ್ದೀನಿ, ಬರೋದಲ್ಲ. ನಾರ್ಮಲ್ ಆಡಿಯನ್ಸ್ ಸರ್, ನೀವು ಶುಕ್ರವಾರ ಹೋಗಿ ನೋಡಿ ಸರ್, ಮೆಜೆಸ್ಟಿಕ್ನಲ್ಲಿ ಸುಮ್ಮನೆ ನಿಂತ್ಕೊಳ್ಳಿ ನೀವು, 4 ಶೋಗೂ ನೋಡಿ ಸರ್, ಯಾವ್ಯಾವ ಶೋಗೆ ಎಷ್ಟು ಜನ ಬರ್ತಾರೆ ಅಂತ. ಮಾರ್ನಿಂಗ್ ಶೋಗೆ ಚಿತ್ರತಂಡ ಬರುತ್ತೆ, ತಮಟೆ ಹೊಡೆಸ್ತೀವಿ, ಹೂವಿನಾರ ಹಾಕ್ಕೊಳ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಎಲ್ಲದೂ ಮುಗಿಯುತ್ತೆ, ಶೋ ಮುಗಿಯುತ್ತೆ, ಎಲ್ಲರೂ ಮಾತಾಡಿಬಿಟ್ಟು ಮನೆಗೆ ಹೋಗ್ತಾರೆ. Half an hour 45 minutes gap ಇರುತ್ತೆ. ಅಂದಾಜು 10:30ಗೆ ಫಿಲಮ್ ಶುರುವಾದರೆ 12:30ಗೂ 12:45ಗೂ ಮುಗಿಯುತ್ತೆ. ನೆಕ್ಸ್ಟ್ ಶೋ 1:30ಗೆ ಶುರುವಾಗುತ್ತೆ. ಎಷ್ಟು ಜನ ಇರ್ತಾರೆ ಅಂತ ನೋಡಿ ಸರ್. ಜನರ ಮನಸ್ಥಿತಿ ಬದಲಾವಣೆ ಆಗಿದೆ. ಹಾಗಂತ ಎಲ್ಲವಾಗಲೂ ಬದಲಾವಣೆ ಆಗ್ಬಿಡ್ತಾ ಇನ್ನು ಯಾವ ಫಿಲಮ್ಗೂ ಬರಲ್ವಾ? ಇಲ್ಲ ಸರ್. ಯಾವುದೋ ಒಂದು ಹೊಡೆಯುತ್ತೆ, ಅದು ಯಾರದ್ದು ಅಂತ ಗೊತ್ತಿಲ್ಲ, ಹೊಡಿತಾವೆ. ಇವಾಗ ಮೊನ್ನೆ ಮೊನ್ನೆ ತಾವು ನೋಡಿರಬಹುದು, ಆ್ಯಾವ್ರೇಜ್ನಲ್ಲಿ ಒಂದಿಷ್ಟು ಫಿಲಮ್ಗಳು ಓಡಿದ್ದಾವೆ ಇಲ್ಲಿ. ಜೊತೆಗೆ ಎಷ್ಟೋ ಜನ ಬರೆದಿದ್ದಾರೆ ಇದು ಒಳ್ಳೆ ಫಿಲಮು ನೋಡಿ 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 ಅಂತ, ನೋಡೋಕ್ಕೆ ಹೋಗಿಲ್ಲ ಕೆಲವೇಳೆ. ಸೊ ಇಲ್ಲಿ ಏನಾಗ್ತಾ ಇದೆ ಏನು ಅಂತ ನನ್ನ ಪ್ರಕಾರ ಹೇಳಬೇಕು ಅಂದರೆ, ಪ್ರೇಕ್ಷಕರ ಮನಸ್ಥಿತಿ ಅಂತೂ ಬದಲಾಗಿದೆ ಸರ್. ಪ್ರೇಕ್ಷಕಂಗೆ ಇವತ್ತು ಸಣ್ಣ ಪುಟ್ಟದ್ದು ಕೊಟ್ಟರೆ ಸಾಲುವುದಿಲ್ಲ ಸರ್. ನಿಮಗೆ ಅವನಿಗೆ ಮೃಷ್ಟಾನ್ನ ಭೋಜನನೇ ಕೊಡಬೇಕು ಇವತ್ತು. ಯಾಕೆಂದರೆ ನಿಮಗೆ ಕೋವಿಡ್ ಟೈಮ್ನಲ್ಲಿ ಪ್ರಪಂಚದಲ್ಲಿ ಯಾವ್ಯಾವ ಭಾಷೆಗಳಿದಾವೋ ಆ ಎಲ್ಲ ಭಾಷೆ ಫಿಲಮನ್ನು ನೋಡಿಬಿಟ್ರು ಸರ್ ಕೂತ್ಕೊಂಡು. ಅಲ್ಲಿ ನೋಡಿದಾಗ ಒಂದಿಷ್ಟು ಕೆಟ್ಟ ಫಿಲಮ್ಗಳು ಅಂತ ಕಂಡಾಗ ಬರ್ರ ಅಂತ ಓಡಿಸ್ಕೊಂಡೋದ್ರು, ನೋಡಿಲ್ಲ. ಅದೇ ಅದ್ಭುತ ಫಿಲಮ್ಗಳು ನಿಮಗೆ ಯಾವ್ಯಾವ ಲ್ಯಾಂಗ್ವೇಜ್ ಇದೆ ಎಲ್ಲ ಕೂತ್ಕೊಂಡು ನೋಡಿದ್ದಾರೆ. ಯೂಟ್ಯೂಬ್ನಲ್ಲಿರ್ಬೋದು, ಇನ್ನೊಂದು ಕಡೆ ಇರ್ಬೋದು, ಇನ್ನೊಂದಿಷ್ಟು ಕಡೆಯಿಂದ ನೋಡಿ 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 ಏನಾಗಿದೆ ಏನಂದರೆ ಇವಾಗ ಜನಕ್ಕೆ they need 100% ಅವನ ಮನಸ್ಸಿಗೆ ಏನು ಅನಿಸುತ್ತೋ, ಪ್ರೇಕ್ಷಕರ ಮನಸ್ಸಿನಲ್ಲಿ ಏನಿರುತ್ತೋ ಆ ರೀತಿ ಫಿಲಮ್ಗಳಿಗೆ ಮಾತ್ರ ಒತ್ತು ಕೊಡ್ತಾರೆ. ಅಷ್ಟು ಅಬ್ಬರದ ಏನು ಹೈ ಬಜೆಟ್, ನೂರಾರು ಲೊಕೇಶನ್ ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಸರ್ರ ಅಂತ ಹೋಗ್ತಾ ಇರುವಂಥ ಫಿಲಮ್ಗಳನ್ನು ನೋಡಿದ್ದಾರೆ.